Hi guys, welcome back to my channel. Video ನೋಡೋ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗಾಯ್ಸ್. ಇತ್ತೀಚೆಗೆ ಯಜಮಾನ ಧಾರಾವಾಹಿಯಲ್ಲಿ ದೊಡ್ಡ ತಿರುವು ಮೂಡಿದೆ. ಮನೆಯೊಳಗೆ ಬಿರುಕು ಉಂಟು ಮಾಡಿರುವ ಮುಖ್ಯ ಕಾರಣ ಎಂದರೆ ಝಾನ್ಸಿ ಮತ್ತು ಅನಿತಾ ನಡುವೆ ಶುರುವಾದ ಕದನ. ಇವರು ಇಬ್ಬರು ಒಂದೇ ಮನೆಯೊಳಗೆ ವಾಸಿಸುತ್ತಿದ್ದರೂ ಅವರ ಮನಸ್ಸಿನೊಳಗೆ ಅಸಮಾಧಾನಗಳು, ಈರ್ಷ್ಯೆ ಮತ್ತು ಪೈಪೋಟಿ ದಿನೇ ದಿನೇ ಹೆಚ್ಚುತ್ತಾ ಬಂದಿದೆ. ಇತ್ತೀಚಿನ ಎಪಿಸೋಡ್ನಲ್ಲಿ ಇದಕ್ಕೆ ಉರಿಯಾಗಿರುವಂತೆ ಭಾರೀ ವಾಗ್ವಾದ ಸನ್ನಿವೇಶ ಕಂಡು ಬಂದಿದೆ. ಮನೆಯ ಹಿರಿಯರು ಶಾಂತಿ ಕಾಪಾಡಬೇಕೆಂದು ಪ್ರಯತ್ನಿಸಿದರೂ ಝಾನ್ಸಿ ಮತ್ತು ಅನಿತಾ ಪರಸ್ಪರ ನಿಂದನೆಗಳನ್ನು ನಿಲ್ಲಿಸದೆ ಮಾತಿನ ಚಾಟಿ ಎಸೆಯುತ್ತಲೇ ಇದ್ದಾರೆ. ಯಾರದು ತಪ್ಪು ಮತ್ತು ಯಾರದು ಸರಿ ಎಂಬ ಪ್ರಶ್ನೆಯು ಎಲ್ಲರನ್ನೂ ಗೊಂದಲಕ್ಕೆ ದೂಡಿದೆ. ಅನಿತಾ ತನ್ನ ಗಂಡನ ಗೌರವವನ್ನು ಉಳಿಸಿಕೊಳ್ಳಬೇಕು ಹಾಗೂ ತಾನು ಮನೆಯ ಮುಖ್ಯಸ್ಥೆಯ ಹಕ್ಕನ್ನು ಕಳೆದುಕೊಳ್ಳಬಾರದು ಎಂದು ಯಾವಾಗಲೂ ಯೋಚಿಸುತ್ತಾಳೆ. ಆದರೆ ಝಾನ್ಸಿಯ ಉದ್ದೇಶವೇನು ಅಂದರೆ ಮನೆಯ ಎಲ್ಲಾ ನಿರ್ಧಾರಗಳ ಮೇಲೆ ತನ್ನ ಪ್ರಭಾವ ಇರಬೇಕು, ಎಲ್ಲರೂ ತಾನು ಹೇಳಿದಂತೆ ನಡೆಯಬೇಕು. ಇದೇ ಕಾರಣಕ್ಕೆ ಇಬ್ಬರಿಗೂ ತಲೆ ತಲೆ ಮೇಲೆ ಅಸಹನೆ ಹೆಚ್ಚುತ್ತಿದೆ. ಹಬ್ಬದ ಸಿದ್ಧತೆ ನಡೆಯುತ್ತಿದ್ದಾಗ ಒಂದು ಚಿಕ್ಕ ವಿಚಾರವನ್ನು ದೊಡ್ಡದಾಗಿ ಮಾಡಿ ಇಬ್ಬರು ಎದುರುಗಡೆಯಾಗಿ ನಿಂತರು. ಮೊದಲಿಗೆ ಸಣ್ಣ ಗೊಂದಲದ ಮಾತು ನಡೆದರೂ ನಂತರ ಅದು ದೊಡ್ಡ ಜಗಳವಾಗಿ ಬದಲಾಯಿತು. ಮನೆಯಲ್ಲಿ ಇದ್ದವರು ಮಧ್ಯ ಪ್ರವೇಶಿಸಲು ಹೆದರಿ ಹೋದರು, ಏಕೆಂದರೆ ಇಬ್ಬರೂ ತೀವ್ರ ಕೋಪದಿಂದ ಮಾತಾಡುತ್ತಿದ್ದರು. ಮನೆಯಲ್ಲಿ ಹಿರಿಯರಾದ ರಘು, ಲಲಿತಾ, ಗಣಪ ಮತ್ತಿತರರು ಇಬ್ಬರನ್ನು ಶಾಂತಗೊಳಿಸಲು ಯತ್ನಿಸಿದರೂ ಯಾವುದೇ ಫಲಿತಾಂಶ ದೊರೆಯಲಿಲ್ಲ. ಇಬ್ಬರೂ ತಾವು ಸರಿ, ಎದುರಾಳಿ ತಪ್ಪು ಎಂದು ಸಾಬೀತುಪಡಿಸುವ ಹಠದಲ್ಲೇ ಇದ್ದರು. ವಿಶೇಷವಾಗಿ ಝಾನ್ಸಿ ತನ್ನ ಮಾತಿನ ಶೈಲಿಯಿಂದ ಅನಿತಾಳನ್ನು ತೀವ್ರವಾಗಿ ಹುರಿದುಂಬಿಸಿದಳು. ಅನಿತಾ ಕೂಡ ತನ್ನ ಮಾತಿನಲ್ಲಿ ಹಿಂದಟ್ಟದೆ ಸಮಾನವಾಗಿ ಉತ್ತರಿಸಿದಳು. ಮನೆಯೊಳಗೆ ಕೇವಲ ವಾಗ್ಯುದ್ಧ ಮಾತ್ರವಲ್ಲ, ಮನಸ್ಸಿನೊಳಗಿನ ಹಗೆ, ಪೈಪೋಟಿ, ಗೌರವದ ಹೋರಾಟ ಎಲ್ಲವೂ ಒಟ್ಟಾಗಿ ಒಡೆದ ಬಾಂಬ್ ಆಗಿ ಸ್ಫೋಟಗೊಂಡಿವೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching.